ಕೋಲಾರದ DDPI ಕಚೇರಿಯಲ್ಲಿ ಹಾಕಿದಂತಹ ಏನು ಭಗವದ್ಗೀತೆಯ ಏನು ಶ್ರೀಕೃಷ್ಣ ಪರಮಾತ್ಮನ ಗೀತಾಸಾರ ಒಂದು ಫ್ಲೆಕ್ಸ್ ಅನ್ನ ಹರಿದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋಲಾರ ನಗರದಲ್ಲಿ ಯಾದವ ಸಮಾಜ ಜೊತೆಗೆ ಹಿಂದೂ ಪರ ಸಂಘಟನೆಗಳ ಮುಖಂಡರು ಒಂದು ಬೃಹತ್ತಾದಂತಹ ಒಂದು ಪ್ರತಿಭಟನೆಯನ್ನ ಮಾಡಿ ಇದೀಗ ಏನು ಆರೋಪಿಗಳನ್ನ ಬಂಧನ ಮಾಡುವಂತೆ ಈಗ ಒತ್ತಾಯವನ್ನ ಮಾಡಿರುವಂತದ್ದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲಿಗಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಸಂವಿಧಾನ ಕೊಟ್ಟಿರೋದು ಒಂದು ಶಕ್ತಿ ಅದು. ಅವ್ರನ್ನ ದೇವರಂತೆ ನಾವು ಆರಾಧನೆ ಮಾಡ್ತೀವಿ. ಪ್ರತಿಯೊಂದು ಸಮಾಜದವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ದೇವರಂತೆ ಅವರು. ಇವತ್ತು ಏನು ಕಿಡಿಗೇಡಿಗಳು DDP ಆಫೀಸ್ಗೆ ಹೋಗಿ ಆ ಒಂದು ಶ್ರೀಕೃಷ್ಣ ಪರಮಾತ್ಮನ ಒಂದು ಫ್ಲೆಕ್ಸ್ನ ಹರಿದಾಕಿದ್ದಾರೆ. ಅದು ನಿಜವಾಗ್ಲೂ ಅದು ಖಂಡನೀಯ ಆಗೋದು.
ಈ ಒಂದು ಪ್ರಕರಣದ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ ಏನು ಜನವರಿ 3ರಂದು ದಲಿತ ಪರ ಸಂಘಟನೆಗಳು ಕೋಲಾರದಲ್ಲಿ ಕರೆ ಕೊಟ್ಟಿದ್ದಂತಹ ಒಂದು ಬಂದ್ ಏನಿತ್ತು ಅವತ್ತು ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು. ಏನು ಕೇಂದ್ರ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಕುರಿತಾಗಿ ಕೊಟ್ಟಿರುವಂತಹ ಹೇಳಿಕೆಯಿಂದ ಅವರಿಗೆ ಅಪಮಾನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆರೋಪದಡಿ ಒಂದು ಬಂಧನ ಕರೆ ಕೊಟ್ಟಿದ್ರು. ಇದಕ್ಕೆ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಒಂದು ದಲಿತ ಪರ ಸಂಘಟನೆಗಳು ಬೆಳ್ಳಂ ಬೆಳಗ್ಗೆ 5 ಗಂಟೆಯಿಂದಾನೇ ಬೀದಿಗಿಳಿದು ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಜೊತೆಗೆ ಏನು ಸಂಜೆ 5 ಗಂಟೆವರೆಗೂ ಕೂಡ ಈ ಒಂದು ಬಂದಲ್ಲಿ ಭಾಗವಹಿಸಿ ಅದನ್ನ ಯಶಸ್ವಿಯಾಗುವಲ್ಲಿ ಎಲ್ಲ ದಲಿತ ಪರ ಮುಖಂಡರು ಕೂಡ ಒಂದು ಯಶಸ್ವಿಯನ್ನ ಕಂಡಿದ್ರು. ಆದ್ರೆ ಈ ಒಂದು ಬಂದ್ಗೆ ಬೆಂಬಲ ನೀಡುವಂತ ನಿಟ್ಟಿನಲ್ಲಿ ಏನು ಕೋಲಾರದ DDPI ಕಚೇರಿಗೆ ಭೇಟಿಯನ್ನ ಕೊಟ್ಟಿದಂತಹ ದಲಿತ ಪರ ಸಂಘಟನೆಯ ಮುಖಂಡರ ಒಂದು ಗುಂಪೇನಿದೆ, ಅಲ್ಲಿ ಏನು DDPI ಕಚೇರಿಯ ಒಳಭಾಗದಲ್ಲಿ ಹಾಕಿದಂತಹ ಅಂದ್ರೆ ಗೋಡೆ ಮೇಲೆ ಹಾಕಿದಂತಹ ಶ್ರೀ ಕೃಷ್ಣ ಪರಮಾತ್ಮರ ಒಂದು ಗೀತಾಸಾರ ಒಂದು ಫ್ಲೆಕ್ಸ್ ಏನಿದೆ, ಆ ಒಂದು ಫ್ಲೆಕ್ಸ್ ಅನ್ನ ಹರಿದು ಏನು ಅದನ್ನ ಪಕ್ಕಕ್ಕೆ ಒಂದು ಬಿಸಾಡಿದ್ರು. ಈ ಘಟನೆಯ ಒಂದು ದೃಶ್ಯಾವಳಿ ಅಂದ್ರೆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕಳೆದ 2 ದಿನಗಳಿಂದ ಸಾಕಷ್ಟು ವೈರಲ್ ಆಗಿತ್ತು. ಸಹಜವಾಗಿಯೇ ಇದು ಶ್ರೀಕೃಷ್ಣನನ್ನ ಏನು ಪ್ರತಿನಿತ್ಯ ಆರಾಧನೆ ಮಾಡುವಂತಹ ಯಾದವ ಸಮಾಜಕ್ಕೆ ಅವರ ಒಂದು ಕೆಂಗಣ್ಣಿಗೆ ಇದೀಗ ಈ ಒಂದು ವಿಡಿಯೋ ಗುರಿಯಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ವಿಡಿಯೋದಲ್ಲಿ ಇರೋರು ಯಾರು ಅಂತ ಹೇಳಿದ್ರೆ ಏನು ದಲಿತ ಮುಖಂಡರಾಗಿರ್ತಕ್ಕಂಥ ಚಂದ್ರಮೌಳಿ ಜೊತೆಗೆ ಹಿರಿಯ ದಲಿತ ಹೋರಾಟಗಾರರಾಗಿರ್ತಕ್ಕಂಥ ಪಂಡಿತ್ ಮುನಿವೆಂಕಟಪ್ಪ ಅವರು ಇದ್ದಾರೆ. ಅವರು ಏನು DDPI ಕಚೇರಿಯ ಸಿಬ್ಬಂದಿ ಜೊತೆಗೆ DDPI ಜೊತೆಗೆ ಒಂದು ವಾಗ್ವಾದನ ಮಾಡುವಂತಹ ವೇಳೆಯಲ್ಲಿ ಏನು ಅಂಬೇಡ್ಕರ್ ಅವರು ಏನು ಬರ್ದಿರುವಂತಹ ಸಂವಿಧಾನದ ಪೀಠಿಕೆಯನ್ನ ನೀವು ಇಲ್ಲಿ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕೆಲವೊಂದು ವಿಚಾರದಲ್ಲಿ ಒಂದು ವಾಗ್ವಾದವನ್ನು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಏನು ಏನು ಅಲ್ಲಿ ಗೋಡೆ ಮೇಲೆ ಹಾಕಿದಂತಹ ಒಂದು ಏನು ಗೀತಾಸಾರ ಒಂದು ಫ್ಲೆಕ್ಸ್ ಅನ್ನ ಹರಿದಾಕ್ತಾರೆ.
ಗೀತಾ ಸಾರನ ಇಲ್ಲಿ ನಮ್ಮ ಶಾಲೆಗಳಲ್ಲಿ ಇದು ಆಗ್ಬೇಕಾಗಿರೋದು, ಪಠ್ಯಪುಸ್ತಕ ಆಗ್ಬೇಕಾಗಿರೋದು, ಪಠ್ಯಪುಸ್ತಕದ ಪ್ರಿಯಂಬಲ್ನ.
ನಾವು ಎಲ್ಲ ಬಂದಿರತಕ್ಕಂಥದ್ದು ಅಂಬೇಡ್ಕರ್ ಅನುಯಾಯಿಗಳು ಬಂದ್ ಮಾಡೋದಕ್ಕೆ ಬಂದಿದ್ದೇವೆ.
ಅಷ್ಟೇ ಅಷ್ಟೇ.
ಇದನ್ನು ನೋಡಿ ನಾವೆಲ್ಲ ಹೋರಾಟಗಾರರು ಕೇಳಿದ್ದೇವೆ. ಹಾಗಾಗಿ ನಾವು ಇದು ಕಿತ್ತಾಕ್ತಾ ಇದ್ದೀವಿ.
ಜೀವ ಕೊಡಿ.
ಮಾನವೀಯತೆಗೆ ಜೀವ ಕೊಡಿ.
ಇದು ಅವರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾಗಿದೆ ಅನ್ನೋ ನಿಟ್ಟಿನಲ್ಲಿ ಇದೀಗ ಯಾದವ ಸಮಾಜ ಜೊತೆಗೆ ಹಿಂದೂ ಪರ ಮುಖಂಡರು ಕೂಡ ಇವತ್ತು ಕೋಲಾರ ನಗರದ ಒಂದು ಡೂಮ್ಲೆಟ್ ಸರ್ಕಲ್ ನ ವೃತ್ತದಿಂದ ಸಾಕಷ್ಟು ನೂರಾರು ಸಂಖ್ಯೆಯಲ್ಲಿ ಒಂದು ಬೈಕ್ ರ್ಯಾಲಿಯನ್ನ ಮಾಡಿ ಏನು ಕೋಲಾರ ನಗರದ ಪ್ರಮುಖ ರಸ್ತೆಗಳಲ್ಲಿ ಒಂದು ಬೈಕ್ ರ್ಯಾಲಿ ಸಂಚರಿಸಿ ಮತ್ತೆ ಏನು ಕೋಲಾರ SP ಕಚೇರಿಯಲ್ಲಿರ್ತಕ್ಕಂಥ ಅಡಿಷನಲ್ SP ಅವರಿಗೆ ಒಂದು ದೂರನ್ನು ಕೊಡ್ತಾರೆ. ಕೂಡಲೇ ಈ ಘಟನೆಗೆ ಸಂಬಂಧಪಟ್ಟಂತಹ ಆರೋಪಿಗಳನ್ನ ತಾವು ಬಂಧನ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಕೊಡ್ತಾರೆ.
ಬಂದು ಪೂರ್ವಭಾವಿ ದಿನ ಅವರು DDP ಕಚೇರಿಗೆ ನುಗ್ಗಿ, ಅನಧಿಕೃತವಾಗಿ ನುಗ್ಗಿ, ಅಧಿಕೃತವಾಗಿ ಅಲ್ಲ ಅನಧಿಕೃತವಾಗಿ ನುಗ್ಗಿ, ಏನು ಇವತ್ತು ನೀವು RSS ಅಜೆಂಡಾನ ಹಾಗೂ ಕೃಷ್ಣನ ಗೀತಾ ಸಾರನ ಇಲ್ಲಿ ಮಕ್ಕಳು ಬೋಧಿಸ್ತಾ ಇದೆ ಅಂದರೆ ನಿಮ್ಗೆ ಯಾರು ಯಾಕೆ ಕೊಟ್ಟಿರೋದು ಅಂತ ಹರಿದ್ಬಿಟ್ಟು ಕಾಲಲ್ಲಿ ಹೊಸ್ಕಿದ್ದಾರೆ. ಇದನ್ನು ನಾವು ನಮಗೆ ಲೇಟಾಗಿ ಗೊತ್ತಾಯಿತು. ಇದನ್ನು ನಾನು ಇವತ್ತು ತಿಳ್ಕೊಂಡು ಕೋಲಾರದ ಎಲ್ಲ ಏನು ಜಾತಿ ಸಂಘಟನೆಗಳು, ವಿವಿಧ ಧರ್ಮ, ಹಿಂದೂ ಧರ್ಮದ ಸಂಘಟನೆಗಳು ಸೇರಿ ನಾವು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀರಿ. ಅವ್ರನ್ನ 2 ದಿವಸಗಳಲ್ಲಿ ಬಂಧಿಸಬೇಕು, ಅವ್ರ ಮೇಲೆ ಸೂಕ್ತ ಕಾನೂನು ರೀತಿ ಕ್ರಮ ಜರುಗಿಸಬೇಕು, ಅವ್ರನ್ನ ಗಡೀಪಾರು ಮಾಡಬೇಕಂತ ಕೊಟ್ಟಿದ್ದೀವಿ.
ಈ ಮಧ್ಯೆ ಏನು ಕೋಲಾರ DDP ಆಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು ಕೋಲಾರ ನಗರ ಠಾಣೆಗೆ ಈ ಬಗ್ಗೆ ಒಂದು ದೂರನ್ನು ಕೊಟ್ಟಿರುವಂತದ್ದು. ಏನು ಕಚೇರಿಗೆ ಅಕ್ರಮ ಪ್ರವೇಶವನ್ನು ಮಾಡಿ ಜೊತೆಗೆ ಅಲ್ಲಿ ಹಾಕಿರ್ತಕ್ಕಂಥ ಒಂದು ಶ್ರೀಕೃಷ್ಣನ ಒಂದು ಗೀತಾಸಾರ ಒಂದು ಫ್ಲೆಕ್ಸ್ ಅನ್ನ ಹರಿದಾಕಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ DDP ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ. ಇದಾದ ನಂತರ ಏನು ಕಚೇರಿ ಎದುರು ಏನು ಸಮಾಜದ ಮುಖಂಡರು ಜೊತೆಗೆ ಕಾರ್ಯಕರ್ತರು ಹಾಗೆ ಹಿಂದೂ ಸಂಘಟನೆಗಳ ಏನು ವಿವಿಧ ಸಂಘಟನೆಗಳ ಮುಖಂಡರು ಮತ್ತೆ ಕಾರ್ಯಕರ್ತರು ಸೇರಿ ಒಂದು ಬೃಹತ್ತಾದಂತಹ ಪ್ರತಿಭಟನೆಯನ್ನ ಕೋಲಾರ DC ಕಚೇರಿ ಎದುರು ಮಾಡಿದ್ರು. ಅಲ್ಲೂ ಕೂಡ ಅವರು ಏನು ಭಗವದ್ಗೀತೆಯಲ್ಲಿ ಇರ್ತಕ್ಕಂತ ಕೆಲವೊಂದು ಅಂದ್ರೆ ಶ್ರೀಕೃಷ್ಣನ ಒಂದು ಗೀತಾಸಾರ ಈ ಫ್ಲೆಕ್ಸ್ ಅನ್ನು ಹಾಕಿದ್ರೆ ಅದನ್ನ ಒಂದು ಭಾವನೆಯಿಂದ ಅದನ್ನ ಹರಿದು ಬಿಸಾಡಿದ್ದಾರೆ. ಇದು ನಮ್ಮ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನ ಉಂಟು ಮಾಡಿದೆ. ಹಾಗಾಗಿನೇ ಕೂಡಲೇ ಅವರನ್ನ ಒಂದು ಬಂಧನ ಮಾಡಬೇಕು, ಜೊತೆಗೆ ಅವರನ್ನ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯದಿಂದ ಈಗ ಏನು ಹಿಂದೂ ಪರ ಮುಖಂಡರು ಏನು ಅಪರ ಜಿಲ್ಲಾಧಿಕಾರಿ ಮಂಗಳ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಬಳಿಕ ಮಾತನಾಡಿರುವಂತಹ ಏನು ಯಾದವ ಸಮಾಜದ ಮುಖಂಡರು ಜೊತೆಗೆ ಹಿಂದೂ ಸಂಘಟನೆಗಳ ಮುಖಂಡರು ತಮ್ಮ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ, ಖಂಡಿತ ನಾವೆಲ್ಲರೂ ಕೂಡ ಡಾಕ್ಟರ್ BR Ambedkar ಅವರು ಏನು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲೇ ಮುನ್ನಡೀತಾ ಇದೀವಿ. ಎಲ್ಲ ಸಮಾಜಕ್ಕೂ ಕೂಡ ಗೌರವ ಕೊಡುವಂತ ನಿಟ್ಟಿನಲ್ಲಿ ಮತ್ತೆ ಎಲ್ಲ ಧರ್ಮಗಳಿಗೂ ಕೂಡ ಒಂದು ಗೌರವ ಕೊಡುವಂತಹ ನಿಟ್ಟಿನಲ್ಲಿ ಮತ್ತೆ ಅವರ ಧಾರ್ಮಿಕ ಭಾವನೆಗಳಿಗೂ ಕೂಡ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಈ ನಿಟ್ಟಿನಲ್ಲಿ ಈ ಒಂದು ಬ್ಯಾನರ್ ಅನ್ನ ಹರಿದಿರುವಂತವ್ರ ವಿರುದ್ಧವಾಗಿ ಒಂದು ಕಾನೂನು ಕ್ರಮ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ಯಾದವ ಸಮಾಜದ ಮುಖಂಡ ಆಗಿರ್ತಕ್ಕಂಥ ಶಬರೀಶ್ ಯಾದವ್ ಅವರು ಮಾಡ್ತಾ ಇರೋದು. ಈ ಬಗ್ಗೆ ಮಾತನಾಡಿರುವಂತಹ ಏನು ಕೋಲಾರದ ಹಿಂದೂ ಪರ ಮುಖಂಡ ಮತ್ತೆ ಬಿಜೆಪಿ ಮುಖಂಡ ಆಗಿರ್ತಕ್ಕಂಥ ಓಂ ಶಕ್ತಿ ಚಲಪತಿ ಅವರು ಏನು ಇನ್ 2 ದಿನಗಳಲ್ಲಿ ಏನು ಆರೋಪಿಗಳನ್ನ ಬಂಧನ ಮಾಡದೆ ಹೋದ್ರೆ ಮತ್ತೆ ಗಡಿಪಾರನ್ನ ಮಾಡದೆ ಹೋದ್ರೆ ನಾವು ಕೋಲಾರದ ಒಂದು ಕೋಲಾರ ನಗರದ ಒಂದು ಬಂದ್ಗೆ ಕರೆ ಕೊಡ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು.
ಇವರು ಅಂಬೇಡ್ಕರ್ ಅನ್ನೋದು ಅಂಬೇಡ್ಕರ್ ಸಂವಿಧಾನ, ಎಲ್ಲೇ 135 ಕೋಟಿ ಜನಕ್ಕೆ ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ ಬಿಟ್ಟು ಯಾರೂ ಇಲ್ಲ ಇಲ್ಲಿ. ಸೊ ಇವರು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಈ ಥರ ಕೃತ್ಯಗಳು ಮಾಡಿದ್ರೆ ಅಂಬೇಡ್ಕರ್ ಎಲ್ಲಿ ಕೃಷ್ಣನ ಸಾರನ ವಿರೋಧ ಮಾಡಿಲ್ಲ. ಸೊ ಹಂಗಾಗಿ ಇವರು ಅಂಬೇಡ್ಕರ್ ವಿಷಯ ಎತ್ಕೊಂಡು ಬಂದು ಗೀತಾ ಸಾರನ ಆಡಿರೋದು ಹೇಯ ಕೃತ್ಯ ಅಂತ ಭಾವಿಸಿ ಜಿಲ್ಲಾಡಳಿತ ಈ ಕೂಡಲೇ ನಮಗೆ ಭರವಸೆ ಕೊಟ್ಟಿದೆ. 2 ಸಲ ಅರೆಸ್ಟ್ ಮಾಡಿ ಅವ್ರನ್ನ ಗಡಿಪಾರು ಮಾಡ್ತೀನಿ ಅಂದರೆ ಮಾಡಿಲ್ಲ ಅಂದ್ರೆ ನಮ್ಮ ಕೋಲಾರ ಬಂದು ಕರೆ ಕೊಡ್ತಾ ಇದ್ದೀವಿ.
ಈ ಎಲ್ಲ ಒಂದು ಗೊಂದಲಗಳ ಮಧ್ಯೆ ಇದೀಗ ಏನು ಕೋಲಾರ ನಗರ ಠಾಣಾ ಪೊಲೀಸರು ಏನು ಆರೋಪಿಗಳನ್ನ ಬಂಧನ ಮಾಡಲಿಕ್ಕೆ ವಿಶೇಷ ಒಂದು ತಂಡ ರಚನೆ ಮಾಡಿರೋದಾಗಿ ಕೋಲಾರ SP ಏನು ನಿಖಿಲ್ ಅವರು ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಕೋಲಾರದಲ್ಲಿ ಏನು ಜನವರಿ 3ರಂದು ಕರೆ ಕೊಟ್ಟಿದ್ದಂತಹ ಬಂದ್ ವೇಳೆ ಆಗಿರ್ತಕ್ಕಂತಹ ಈ ಒಂದು ಘಟನೆಯಿಂದ ಇದೀಗ ಯಾದವ ಸಮಾಜ ಜೊತೆಗೆ ಏನು ಹಿಂದೂ ಪರ ಸಂಘಟನೆಗಳ ಮುಖಂಡರು ಕಿಡಿಕಾರಿದ್ದು, ಈ ಘಟನೆಗೆ ಸಂಬಂಧಪಟ್ಟಂತಹ ಆರೋಪಿಗಳನ್ನ ಇದೀಗ ಬಂಧನ ಮಾಡುವಂತೆ ಒತ್ತಾಯವನ್ನ ಮಾಡಿರುವಂತದ್ದು.